ಗೋಕರ್ಣ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಭದ್ರಕಾಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾರವಾರದ ಸೃಷ್ಟಿ ಸಂಸ್ಥೆಯ ಸಹಯೋಗದಲ್ಲಿ ಸಂವಿಧಾನ ಓದು ಹಾಗೂ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಮಾಹಿತಿಯನ್ನು ಒದಗಿಸುವ ನಿಟ್ಟಿನಲ್ಲಿ ಉಚಿತವಾಗಿ ಪುಸ್ತಕ ವಿತರಣೆ ನಡೆಯಿತು. ಸೃಷ್ಟಿ ಸಂಸ್ಥೆಯ ಅಧಿಕಾರಿ ವಿವೇಕ್ ಪಟಗಾರ್ ಪಾಲ್ಗೊಂಡು ಮಾತನಾಡಿ, ಖ್ಯಾತ ಬರಹಗಾರ ವಿಠ್ಠಲ್ ಭಂಡಾರಿ ಅವರ ಆಶಯದಂತೆ ರಾಜ್ಯಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನ ನಡೆಸುತ್ತಾ ಬರಲಾಗಿದ್ದು, ವಿದ್ಯಾರ್ಥಿ ಸಂವಿಧಾನದ ಬಗ್ಗೆ ತಿಳಿದುಕೊಳ್ಳಲು ಈ ಪುಸ್ತಕ ಸಹಾಯಕವಾಗಿದೆ ಎಂದರು. ಕಾಲೇಜಿನ ಪ್ರಾಚಾರ್ಯ ಎಸ್ಸಿ ನಾಯ್ಕ್ ಅಧ್ಯಕ್ಷತೆಯನ್ನ ವಹಿಸಿದ್ರು. ಕಾರ್ಯಕ್ರಮದ ನಂತರ ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪುಸ್ತಕ ವಿತರಣೆ ಮಾಡಲಾಯಿತು. ಉಪನ್ಯಾಸಕ ರಾಮಮೂರ್ತಿ ನಾಯಕ್ ಸಂವಿಧಾನದ ಮಹತ್ವದ ಕುರಿತು ಮಾತನಾಡಿದ್ರು. ಎನ್ಎಸ್ ಲಮಾಣಿ ವಂದಿಸಿದ್ರು. ಉಪನ್ಯಾಸಕಿ ಸಾವಿತ್ರಿ ಗೌಡ ನಿರೂಪಿಸಿದ್ರು. ಕಾರ್ಯಕ್ರಮದಲ್ಲಿ ಸಂತೋಷ್ ನಾಯಕ್, ರೋಹಿತ್ ನಾಯಕ್, ಸಂದೀಪ್ ನಾಯಕ್, ಪಲ್ಲವಿ ಹೆಗಡೆ ಉಪಸ್ಥಿತರಿದ್ದರು.
ರೀತಿಯಾದಂಥ ಜನರು ಇರ್ತಾರೆ, ಆದರೆ ಸಂವಿಧಾನವನ್ನು ನೆಲಗಟ್ಟಿದ್ದ ಹಾಗೆ. ಈ ನೆಲಗಟ್ಟಿಲ್ದೇನೆ ದೇಶ ಇಲ್ಲ. ನಮ್ಮಲ್ಲಿ ಸಾವಿರಾರು ಭಾಷೆಗಳಿದೆ, ಸಾವಿರಾರು ದೇಶ ಭಾಷೆ ಮಾತಾಡೋರಿದ್ದಾರೆ, ಜಾತಿ ಇದೆ, ಧರ್ಮ ಇದೆ. ಆದ್ರೂ ಇಡೀ ಜಗತ್ತಿನಲ್ಲಿ ನಮ್ದೊಂದು ವಿಶೇಷವಾದ ದೇಶ ಅಂತ ಕರೆಸ್ಕೊಳ್ಳಿಕ್ಕೆ ಕಾರಣನೇ ಈ ಸಂವಿಧಾನ. ಸರ್ ಹೇಳಿದ್ರು, ಈಗ ರಾಮ ಸರ್ ಮಾತಾಡ್ತಾರೆ, ಎಷ್ಟು ದಿನ ಅವರು ಕಷ್ಟಪಟ್ಟಿದ್ರು ಅಂತ. ಇನ್ನೂರ ಎಪ್ಪತ್ತೆರಡು ಮೆಂಬರು ಎರಡು ವರ್ಷ ಹನ್ನೊಂದು ತಿಂಗಳ ಪ್ರಯತ್ನ ಪಟ್ಟಿದ್ರು. ಅದರಲ್ಲಿ ಅಧ್ಯಕ್ಷರಾದಂಥವ್ರು ಅಷ್ಟು ದಿನನೂ ಹದಿನೆಂಟು ತಾಸು ಕೆಲಸ ಮಾಡಿ ಸಂವಿಧಾನವನ್ನು ಬರೆದಿದ್ದಾರೆ. ಅದನ್ನ ಸಂಕ್ಷಿಪ್ತವಾಗಿ ಎಲ್ಲ ಮಕ್ಕಳಿಗೂ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕಾಗಿ ಮುಖ್ಯವಾದ ವಿಷಯವನ್ನು ತೆಗೆದುಕೊಟ್ಟಿದ್ದಾರೆ. ಬಾಕಿ ಈ ಕಾನೂನಿಂದೆಲ್ಲ ಅವಶ್ಯಕತೆ ಇಲ್ಲ. ಇವತ್ತಿನ ದಿನ ಹೆಣ್ಮಕ್ಳು ಹೆಚ್ಚಿಗೆ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಸಂವಿಧಾನ. ಇವತ್ತಿನ ದಿನ ನಾವೆಲ್ಲರೂ ಇಲ್ಲಿ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇದ್ದೇವೆ ಅಂದ್ರೆ ಸಂವಿಧಾನ. ಅದಿಲ್ಲದೆ ಇದ್ದಿದ್ರೆ ನಾವು ಅದು ಗೊತ್ತಿಲ್ಲ, ಯಾರ್ದೋ ಮನೆಯಲ್ಲಿ ಕೆಲಸ ಮಾಡ್ತಾ ಏನೋ ಮಾಡ್ತಾ ಇರ್ಬೇಕಾಗಿತ್ತು. ಏನ್ ಅಂದ್ರೆ ಇನ್ನೂ ನಮ್ಗೆ ಸಮಾನತೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನೀವು ಒಂದಂತೂ ಖಂಡಿತ ತಿಳ್ಕೊಳ್ಳಿ, ಇವತ್ತು ನೀವು ಆರಾಮಾಗಿ ಕೂತ್ಕೊಂಡು ಯಾರ ಹತ್ರ ಮಾತಾಡ್ತೀರಿ ಅಂದ್ರೆ ಅದಕ್ಕಿರುವಂಥದ್ದು ಸಂವಿಧಾನನೇ ಮೂಲ.
ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ವಶಪಡಿಸಿಕೊಂಡಿದ್ದ ಮಾದಕ ವಸ್ತುಗಳನ್ನು ಶುಕ್ರವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಅವರ ನೇತೃತ್ವದಲ್ಲಿ ಪರಿಶೀಲಿಸಿ ಸುಟ್ಟು ನಾಶಪಡಿಸಲಾಯಿತು. ಉತ್ತರ ಕನ್ನಡ ಜಿಲ್ಲಾ ಪೊಲೀಸರು ಒಟ್ಟು ಹದಿನೈದು ಪಾಯಿಂಟ್ ನೂರ ಅರವತ್ತೆರಡು ಲಕ್ಷ ರೂಪಾಯಿ ಮೌಲ್ಯದ ಹದಿನಾರು ಕೆಜಿ ಎರಡ್ನೂರ ತೊಂಬತ್ತೈದು ಗ್ರಾಂ ನಾಲ್ಕುನೂರ ತೊಂಬತ್ತೈದು ಮಿಲಿಗ್ರಾಂ ಮಾದಕ ವಸ್ತುಗಳನ್ನು ಜಿಲ್ಲೆಯ ಪ್ರತಿ ಪೊಲೀಸ್ ಠಾಣೆಯಿಂದ ತಂದು ಕಾನೂನಾತ್ಮಕವಾಗಿ ನಾಶಪಡಿಸಿದರು. ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ವಶಪಡಿಸಿಕೊಂಡಿರುವ ಮಾದಕ ವಸ್ತುಗಳನ್ನು ಪೊಲೀಸ್ ಅಧೀಕ್ಷಕರು ಹಾಗೂ ಉತ್ತರ ಕನ್ನಡ ಮಾದಕ ವಸ್ತು ವಿಲೇವಾರಿ ಸಮಿತಿ ಮತ್ತು ಪಂಚರ ಸಮಕ್ಷ ಅಂಕೋಲಾ ತಾಲೂಕಿನ ಬೊಗ್ರಿಬೈಲ್ನ ಕೆನರಾ ಐಎಂಎ ಕಾನ್ ಟ್ರೀಟ್ಮೆಂಟ್ ಫೆಸಿಲಿಟಿಯವರ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ವಿಲೇವಾರಿ ಮಾಡಲಾಯಿತು. ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿನ ಒಟ್ಟು ಮೂವತ್ನಾಲ್ಕು ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿರುವ ಹದಿನಾಲ್ಕು ಕೆಜಿ ಎರಡ್ನೂರ ಇಪ್ಪತ್ತೊಂದು ಗ್ರಾಂ ಗಾಂಜಾ ಹಾಗೂ ಒಂದು ಕೆಜಿ ಐದುನೂರ ಒಂದು ಗ್ರಾಂನಷ್ಟು ಚರಸ್ ಹಾಗೂ ಐದುನೂರ ಎಪ್ಪತ್ಮೂರು ಗ್ರಾಂನ ನಲವತ್ತೆಂಟು ಗಾಂಜಾ ಗಿಡಗಳು ನಲವತ್ತೆಂಟು ಗಾಂಜಾ ಗಿಡಗಳು ಅಂದರೆ ಒಟ್ಟು ಮೌಲ್ಯ ಹದಿನೈದು ಲಕ್ಷದ ಹದಿನಾರು ಸಾವಿರದ ಎರಡ್ನೂರು ಮೌಲ್ಯದ ಮಾದಕ ವಸ್ತುಗಳನ್ನು ನಿಯಮಾನುಸಾರ ಸುಟ್ಟು ವಿಲೇವಾರಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಮಾತನಾಡಿ, ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ನಿಯಮಾನುಸಾರ ಒಟ್ಟು ಮೂವತ್ನಾಲ್ಕು ಪ್ರಕರಣಗಳಲ್ಲಿನ ಮಾದಕ ವಸ್ತುಗಳನ್ನು ನಾಶಪಡಿಸಲಾಗಿದೆ. ಜಿಲ್ಲೆಯನ್ನ ಮಾದಕ ವಸ್ತುಗಳಿಂದ ಮುಕ್ತವಾಗಿಸಲು ಪೊಲೀಸ್ ಇಲಾಖೆ ಸನ್ನದ್ಧವಾಗಿದೆ. ಮಾದಕ ವಸ್ತುಗಳನ್ನು ಮಾರಾಟ ಮಾಡುವುದಾಗಲಿ ಅಥವಾ ಸೇವಿಸುತ್ತಿರುವ ಬಗ್ಗೆ ಕಂಡುಬಂದಲ್ಲಿ ಪೊಲೀಸ್ ಇಲಾಖೆಯ ಗಮನಕ್ಕೆ ತರುವಂತಾಗಬೇಕು. ವರ್ಷದಿಂದ ವರ್ಷಕ್ಕೆ ಅತಿ ಜಾಗರೂಕತೆಯಿಂದ ಈ ರೀತಿ ಕೃತ್ಯದಲ್ಲಿ ತೊಡಗಿಸಿಕೊಂಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಜಗದೀಶ್, ಕುಮಟಾ ವಿಭಾಗದ ಡಿವೈಎಸ್ಪಿ ವ್ಯಾಲೆಂಟೈನ್ ಡಿಸೋಜಾ, ಶಿರಸಿ ವಿಭಾಗದ ಡಿವೈಎಸ್ಪಿ ಕೆಎಲ್ ಗಣೇಶ್, ಭಟ್ಕಳ ವಿಭಾಗದ D Y S P Mahesh M K, Ankola C P I Srikanth Totagi, ವಿಲೇವಾರಿ ಘಟಕದ ವ್ಯವಸ್ಥಾಪಕ ಪ್ರವೀಣ್ ಕಾಂಬ್ಳೆ, ಮೇಲ್ವಿಚಾರಕ ಪ್ರಸನ್ನ ನಾಯಕ್, ಆಪರೇಟರ್ ನಾಗರಾಜ್ ನಾಯ್ಕ್, ಘಟಕದ ನಿಲೇಶ್ ನಾಯಕ್ ಸೇರಿದಂತೆ ಜಿಲ್ಲಾ ಪೊಲೀಸ್ ನಿರೀಕ್ಷಕರು, ಉಪನಿರೀಕ್ಷಕರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Karavali Munjavu digital news, Subhash Karebail, Ankola.
ಮಾದಕ ವಸ್ತು ವಿರುದ್ಧ ದಾಖಲಾದ ಪ್ರಕರಣಗಳಲ್ಲಿ ಜಪ್ತಿ ಪಡಿಸ್ಕೊಂಡಂಥ ಮಾದಕ ವಸ್ತುಗಳನ್ನು ನಾವು ಇವತ್ತು ಡಿಸ್ಟ್ರಾಯ್ ಮಾಡಿದ್ದೀವಿ. ಒಟ್ಟು ಮೂವತ್ತ್ನಾಲ್ಕು ಕೇಸುಗಳಲ್ಲಿ ಹದಿನೈದು ಕೆ ಜಿ ಗಾಂಜಾ, ಒಂದೂವರೆ ಕೆ ಜಿ ಚರಸ್ಸು ಮತ್ತು ಗಾಂಜಾ ಗಿಡಗಳು, ಒಟ್ಟು ಮೌಲ್ಯ ಒಂದು ಹದಿನೈದು ಲಕ್ಷ ಆಗುತ್ತೆ. ಹದಿನೈದು ಲಕ್ಷದಷ್ಟು ಮೌಲ್ಯ ಆದಂಥ ಮಾದಕ ವಸ್ತುಗಳನ್ನ ಸಂಬಂಧಪಟ್ಟ ನ್ಯಾಯಾಲಯಗಳಿಂದ ಪರ್ಮಿಷನ್ ತಗೊಂಡು ಇವತ್ತು ನಾವು ಡಿಸ್ಟ್ರಕ್ಷನ್ ಮಾಡ್ತೀವಿ.
ದಾಂಡೇಲಿ ಡಿಎಫ್ಎ ಮೈದಾನದಲ್ಲಿ ಆಯೋಜಿಸಲಾಗಿರುವ ದಾಂಡೇಲಿ ಪ್ರೀಮಿಯರ್ ಲೀಗ್ ಮೂರನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಗೆ ವಿದ್ಯುಕ್ತ ಚಾಲನೆ ದೊರೆತಿದ್ದು, ಹೊನಲು ಬೆಳಕಿನ ಸೊಬಗಿನಲ್ಲಿ ನಡೆಯುತ್ತಿರುವ ಈ ಪಂದ್ಯಾವಳಿ ಕ್ರಿಕೆಟ್ ಅಭಿಮಾನಿಗಳ ಸಂತಸಕ್ಕೆ ಕಾರಣವಾಗಿದೆ.
ಸರ್, ಆಗಿಲ್ಲ, ಒಂದು ನಿಮಿಷ ಹಂಗೆ ಇಟ್ಕೊಳ್ಳಿ.
ಮೂರು ದಿನಗಳ ಕಾಲ ನಡೆಯುತ್ತಿರುವ ಈ ಕ್ರಿಕೆಟ್ ಪಂದ್ಯಾವಳಿಗೆ ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾನು ಕಳೆದ ಮೂರು ವರ್ಷಗಳಿಂದಲೂ ಈ ಕ್ರಿಕೆಟ್ ಪಂದ್ಯಾವಳಿಯನ್ನ ಗಮನಿಸುತ್ತಿದ್ದೇನೆ. ಕಳೆದ ವರ್ಷ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಸಂದರ್ಭದಲ್ಲಿ ಮುಂದಿನ ವರ್ಷ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸುವ ಬಗ್ಗೆ ಮಾತನಾಡಿದ್ದೆ. ಅದು ಈ ವರ್ಷ ನೆರವೇರಿದೆ. ಐಪಿಎಲ್ ಮಾದರಿಯಲ್ಲಿ ಈ ಡಿಪಿಎಲ್ ಸಂಘಟಿಸಿ ಸಂಘಟಕರು ಯಶಸ್ವಿಯಾಗಿದ್ದಾರೆ. ಈ ಪಂದ್ಯಾವಳಿ ದಾಂಡೇಲಿಗಷ್ಟೇ ಅಲ್ಲ, ಇಡೀ ನಾಡಿಗೆ ಮಾದರಿ ಎಂದರು. ಪೌರಾಯುಕ್ತ ರಾಜಾರಾಮ್ ಪವಾರ್ ಹಾಗೂ ಡಿವೈಎಸ್ಪಿ ಶಿವಾನಂದ್ ಕಟಗಿ ಮಾತನಾಡಿ, ಇಂತಹದೊಂದು ಪಂದ್ಯಾಟ ದಾಂಡೇಲಿಯಲ್ಲಿ ಆಯೋಜಿಸಿರುವ ಡಿಪಿಎಲ್ ಕಮಿಟಿಯ ಸಾಹಸ ಬಹುದೊಡ್ಡದು ಎಂದರು. ತಂಡದ ಎಲ್ಲಾ ಪದಾಧಿಕಾರಿಗಳ ಶ್ರಮ ಸಾರ್ಥಕವಾದುದು ಎಂದರು. ಪಂದ್ಯದ ಆರಂಭದಲ್ಲಿ ಡೊಳ್ಳು ಕುಣಿತದ ಮೂಲಕ ಹಾಗೂ ಬೊಂಬೆ ಪ್ರದರ್ಶನದ ಮೂಲಕ ಗಮನ ಸೆಳೆಯಲಾಯಿತು. ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶಾಹಿದಾ ಪಠಾಣ್, ನಗರಸಭಾ ಸದಸ್ಯರಾದ ದಶರಥ್ ಬಂಡಿವಡ್ಡರ್, ಪ್ರೀತಿ ನಾಯರ್, ಡಿಪಿಎಲ್ ಕಮಿಟಿಯ ಚೇರ್ಮನ್ ಕುಲದೀಪ್ ರಜಪೂತ್, ಅಧ್ಯಕ್ಷ ವಿಷ್ಣುಮೂರ್ತಿ ರಾವ್, ನಿವೃತ್ತ ಪ್ರಾಚಾರ್ಯ ಯುಎಸ್ ಪಾಟೀಲ್ ಹಾಗೂ ಪದಾಧಿಕಾರಿಗಳು, ತಂಡದ ಮುಖ್ಯಸ್ಥರು ಮೊದಲಾದವರಿದ್ದರು. ಡಿಪಿಎಲ್ ಕಮಿಟಿಯ ಸಚಿನ್ ಕಾಮತ್ ಸ್ವಾಗತಿಸಿದ್ರು. ಇಮಾಮ್ ಸರ್ವರ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಅನಿಲ್ ಪಾಟ್ನೇಕರ್ ವಂದಿಸಿದ್ರು. ಮೇಘಾ ನಿರೂಪಿಸಿದ್ರು. ದಾಂಡೇಲಿಯಲ್ಲಿ ಮೊಟ್ಟಮೊದಲ ಬಾರಿಗೆ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತಿದ್ದು, ಈ ಪಂದ್ಯಾವಳಿಗಾಗಿ ಡಿಎಫ್ಎ ಮೈದಾನ ವಿದ್ಯುತ್ ದೀಪಗಳಿಂದ ಜಗಮಗಿಸುತ್ತಿದೆ. ಪಂದ್ಯಾವಳಿಯ ಲೈವ್ ವೀಕ್ಷಣೆ ಕೂಡ ನಡೆಯುತ್ತಿದೆ. ಮೈದಾನವನ್ನ ಫ್ಲೆಕ್ಸ್ ಹಾಗೂ ಬ್ಯಾನರ್ಗಳಿಂದ ಅಲಂಕರಿಸಿಕೊಳ್ಳಲಾಗಿದೆ. ಪ್ರೇಕ್ಷಕರಿಗೆ ವಿಶೇಷವಾದ ಗ್ಯಾಲರಿಗಳನ್ನ, ಆಸನ ವ್ಯವಸ್ಥೆಗಳನ್ನ ಕೂಡ ಮಾಡಲಾಗಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಹೊನಲು ಬೆಳಕಿನ ಪಂದ್ಯಾಟಕ್ಕಾಗಿ ಸಿದ್ಧಪಡಿಸಿರುವ ಬೆಳಕಿನ ವ್ಯವಸ್ಥೆ ಮಾತ್ರ ಬಹಳ ಉತ್ತಮ ರೀತಿಯಲ್ಲಾಗಿದೆ. ಈ ಪಂದ್ಯಾವಳಿಗಾಗಿ ದಿನನಿತ್ಯ ಸಾವಿರಾರು ಜನರು ವೀಕ್ಷಣೆಗಾಗಿ ಬರುತ್ತಿದ್ದು, ಮೂರು ದಿನಗಳ ಕಾಲ ದಾಂಡೇಲಿಯಲ್ಲಿ ಕ್ರಿಕೆಟ್ ಹಬ್ಬದ ವಾತಾವರಣವನ್ನ ಡಿಪಿಎಲ್ ಉಂಟು ಮಾಡಿದೆ. ಭಾನುವಾರ ಸಂಜೆ ಅಂತಿಮ ಪಂದ್ಯ ನಡೆಯಲಿದೆ.
ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಿಂದ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಮೂರನೇ ಆವೃತ್ತಿ. ನಿಜ ಹೇಳ್ಬೇಕಂದ್ರೆ ಕಳೆದ ವರ್ಷ ನಾನು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದೆ. ಅವಾಗ ಪ್ರಾಸ್ತಾವಿಕವಾಗಿ ಮುಂದಿನ ವರ್ಷ ಡೇ ನೈಟ್ ಆಗಲಿ ಅಂತ ನಾನು ಸಹಿತ ನಾನು ಪ್ರಾಸ್ತಾವಿಕವಾಗಿ ಹೇಳಿದ್ದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ದಾಂಡೇಲಿ ನಗರವಾಸಿಗಳ ಇದೊಂದು ಕನಸನ್ನ ನನಸನ್ನ ಮಾಡಿದ್ದಾರೆ. Really dream has come true ಅಂತ ಹೇಳ್ಬೋದು. ಯಾಕಂದ್ರೆ ಇಂಥ ಅದ್ಭುತವಾದ ಡಿ ಎಫ್ ಎ ಮೈದಾನನ ನಿಜವಾಗ್ಲೂ ನೋಡ್ಬೇಕಂದ್ರೆ it looks like M C G. ಯಾಕಂದ್ರೆ all over the all around the street lights ಇದಾವೆ, ಅಡ್ವರ್ಟೈಸ್ಮೆಂಟ್ ಬೋರ್ಡ್ಸ್ ಇದಾವೆ, ಥರ್ಡ್ ಅಂಪೈರ್ ಬಾಕ್ಸ್ ಇದೆ, ಚಿಯರ್ ಗರ್ಲ್ಸ್ ಸೆಂಟರ್ ಇದೆ. ಹಾಗಾಗಿ ರಿಯಲಿ ವಂಡರ್ಫುಲ್ ಅಟ್ಮಾಸ್ಫಿಯರ್ ಇದೆ. ಹಾಗಾಗಿ ನಮ್ಮ ಕ್ರಿಕೆಟ್ ನಲ್ಲಿ ಟೆಸ್ಟ್ ಮ್ಯಾಚ್ ಆಡ್ತೇವೆ.
ಮೋದಿ ಪ್ರಧಾನಿಯಾಗಿ ಹತ್ತು ವರ್ಷಗಳಾಗುತ್ತಾ ಬಂದರೂ ಅವರ ಜನಪ್ರಿಯತೆ ಕಡಿಮೆಯಾಗಿಲ್ಲ. ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎನ್ನುವುದು ಪ್ರತಿಯೊಬ್ಬರ ಆಶಯವಾಗಿದೆ ಎಂದು ಮೋದಿ ಅಭಿಮಾನಿ ಬಳಗದ ಸದಸ್ಯ ಉದಯ್ ಜಾಧವ್ ಹೇಳಿದರು. ಶುಕ್ರವಾರ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಬೇಕು ಎನ್ನುವ ಕಾರಣಕ್ಕೆ ನಮೋ ಬ್ರಿಗೇಡ್ ತಂಡ ಫೆಬ್ರವರಿ ಹನ್ನೆರಡರಂದು ಪಟ್ಟಣದ ಅರ್ಬನ್ ಬ್ಯಾಂಕ್ ವೃತ್ತದಲ್ಲಿ ಸಂಜೆ ಆರು ಗಂಟೆಗೆ ನಮೋ ವಿಕಸಿತ ಭಾರತ ಎನ್ನುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ ಎಂದು ಹೇಳಿದರು. ಚಕ್ರವರ್ತಿ ಸೂಲಿಬೇಲೆ ನೇತೃತ್ವದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಭಿಮಾನಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಎಂದು ಕೋರಿದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಾಗ್ಮಿ ಚಕ್ರವರ್ತಿ ಸೂಲಿಬೇಲೆ ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ರಾಮನಾರಾಯಣ ಐತಾಳ್, ಸಚಿನ್ ಹಳ್ಳಿಕೆರೆ, ಶ್ರೀನಿವಾಸ್ ದೊಡ್ಮನಿ, ಅನಿಲ್ ಲಾಡ, ಸುರೇಶ್ ಗುಡಿ, ಪ್ರಶಾಂತ್ ಮಹಾಲಿಂಗಾಪುರ್ ಇದ್ದರು.
ನಮಸ್ಕಾರ, ನಾನು ಉದಯ್ ಜಾಧವ್, ಮೋದಿ ಅಭಿಮಾನಿ ಬಳಗ ಹಳೆಯ ಸದಸ್ಯ. ಇದೇ ಬರುವ ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಸಂಜೆ ಆರು ಗಂಟೆಗೆ ಅರ್ಬನ್ ಬ್ಯಾಂಕ್ ವೃತ್ತದಲ್ಲಿ ನಮೋ ಭಾರತ ಎಂಬ ಕಾರ್ಯಕ್ರಮವನ್ನು ಪ್ರಸ್ ಪ್ರಸ್ತುತಪಡಿಸ್ತಾ ಇದ್ದೇವೆ. ನಮೋ ಬ್ರಿಗೇಡ್ ಹಾಗೂ ಯುವ ಬ್ರಿಗೇಡ್ ಸಂಸ್ಥಾಪಕರಾದ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರು ಮುಖ್ಯ ಭಾಷಣಕಾರರಾಗಿ ಈ ಕಾರ್ಯಕ್ರಮದ ಕುರಿತು ಮುಂದಿನ ದಿನಗಳಲ್ಲಿ ಭವಿಷ್ಯದ ಭಾರತ ಹೇಗೆ ಇರುತ್ತದೆ, ವಿಕಸಿತ ಭಾರತದ ರೂಪುರೇಷೆಗಳನ್ನು ಹಳಿಯಾಳದ ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ಮೋದಿ ಎಲ್ಲ ಅಭಿಮಾನಿಗಳಿಗೆ ಹಾಗೂ ಎಲ್ಲ ಜನರಿಗೆ, ಹಳಿಯಾಳದ ಎಲ್ಲ ಸರ್ವ ಜನರಿಗೆ ಭಾಷಣವನ್ನು ಮಾಡಲಿದ್ದಾರೆ.
ಕಂದಾಯ ಇಲಾಖೆಯಿಂದ ಮನೆ ನಿವೇಶನಕ್ಕೆ ಪಟ್ಟಾ ವಿತರಣೆ ಮಾಡಲಾಗಿದ್ದರೂ ಅರಣ್ಯ ಇಲಾಖೆಯಿಂದ ನಿರಪೇಕ್ಷಣಾ ಪತ್ರ ಸಿಗದ ಹಿನ್ನೆಲೆಯಲ್ಲಿ ಕಾರವಾರ ತಾಲೂಕಿನ ಬಿಣಗಾದ ಮುಡ್ಲಮಕ್ಕಿಯಲ್ಲಿ ಸುಮಾರು ಇಪ್ಪತ್ತೈದು ಪಟ್ಟಾದಾರರ ಭೂಮಾಲೀಕತ್ವಕ್ಕೆ ಕುತ್ತಾಗಿ ಪರಿಣಮಿಸಿದ್ದು, ಕಳೆದ ನಲವತ್ತು ವರ್ಷದಿಂದ ಭೂ ಸೌಲಭ್ಯದಿಂದ ವಂಚಿತರಾಗುವಂತಾಗಿದೆ. ಕಾರವಾರದ ಬಿಣಗಾ ಮೂಡಲಮಕ್ಕಿಯ ಹದಿನಾರು ಎಎನಲ್ಲಿ ಎರಡು ಎಕರೆ ಜಮೀನನ್ನ ಡೀಸ್ಫಾರೆಸ್ಟ್ ಮಾಡಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಹಸ್ತಾಂತರ ಮಾಡಲಾಗಿದ್ದು, ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೂ ಸುಮಾರು ಇಪ್ಪತ್ತೈದು ನಿರ್ವಸಿತರಿಗೆ ಮನೆ ನಿವೇಶನಕ್ಕೆ ಜಮೀನಿನ ಪಟ್ಟ ನೀಡಲಾಗಿತ್ತು. ಆದರೆ ಅಲ್ಲಿಂದ ಆದರೆ ಅಲ್ಲಿಂದ ಇಲ್ಲಿಯವರೆಗೂ ಅರಣ್ಯ ಇಲಾಖೆಯಿಂದ ಸಿಗಬೇಕಾದ ನಿರಪೇಕ್ಷಣಾ ಪತ್ರ ಸಿಗದೆ ಪಟ್ಟಾದಾರರು ಪ್ರತಿನಿತ್ಯ ಕಚೇರಿಗೆ ಅಲೆಯುವಂತಾಗಿದ್ದು, ಇದೀಗ ಜಮೀನು ಪಡೆದ ಕೆಲ ಪಟ್ಟಾದಾರರು ಸಹ ಮೃತಪಟ್ಟಿದ್ದು, ಇದ್ದವರಲ್ಲಿ ಕೆಲವರು ಕೊಂಚ ಭರವಸೆಯನ್ನ ಹೊತ್ತು ಕಚೇರಿಗೆ ಸುತ್ತಾಟ ನಡೆಸುತ್ತಿದ್ದಾರೆ. ಬಿಣಗಾದ ಕಾಂತಿನಿ ಎಂಬ ಎಪ್ಪತ್ತೊಂದು ವರ್ಷದ ವೃದ್ಧೆಗೆ ಪಹಣಿ ಪತ್ರಿಕೆಯಲ್ಲಿ ಇನ್ನೂ ತನ್ನ ಹೆಸರು ನಮೂದಾಗದ ಹಿನ್ನೆಲೆಯಲ್ಲಿ ಇಳೀ ವಯಸ್ಸಿನಲ್ಲಿಯೂ ಕಚೇರಿಯಿಂದ ಕಚೇರಿಗೆ ಅಲೆಯುತ್ತಿದ್ದಾಳೆ. ಈಕೆಗೆ ಅರವತ್ತು ನಲವತ್ತು ಉದ್ದ ಅಗಲದ ಪಟ್ಟಾ ವಿತರಣೆ ಮಾಡಲಾಗಿದ್ದು, ತನಗೆ ಪಹಣಿ ಮಾಡಿಕೊಡುವಂತೆ ನಿತ್ಯ ತಹಶೀಲ್ದಾರ್ ಕಚೇರಿಗೆ ಅಲೆಯುತ್ತಿದ್ದಾಳೆ. ಈ ಬಗ್ಗೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಸಹ ಅಸಹಾಯಕರಾಗಿದ್ದು, ಈ ಕುರಿತು ವಿವರವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಆದರೆ ಅಲ್ಲಿಂದ ಇನ್ನೂ ಏನೂ ಉತ್ತರ ಬಂದಿಲ್ಲ ಎಂದು ಕಂದಾಯ ಇಲಾಖೆಯ ಅಧಿಕಾರಿಗಳು ಉತ್ತರಿಸುತ್ತಿದ್ದಾರೆ ಎಂದು ವೃದ್ಧೆ ಅಳಲನ್ನ ತೋಡಿಕೊಂಡಿದ್ದಾಳೆ.
ಎಪ್ಪತ್ತಾರನೇ ಇಸ್ವಿಯಲ್ಲಿ ಆ ಜಾಗ ಕೊಟ್ಟದ್ದು. ಹಾಂ, ಅಲ್ಲಿ ನಾವಿರ್ತಿದ್ವಿ ಮನೆಯಲ್ಲಿ. ಒಂದು ನಾಲ್ಕು ಸೈಡು ಇವರು ತಾತುಗೌಡ, ನಂತರ ರಾಮಿಗೌಡ ಅವರೆಲ್ಲರೂ ಇದ್ದಿದ್ರು. ಮತ್ತು ನಾ ಇವಳು ಲಲಿತಾ ಗುಲ್ಗಿ ಅವ್ರು ಇದ್ದಿದ್ರು. ಏಳು ಎಂಟು ಮನೆ ಇತ್ತು. ಈಗ ಅವಳು ಇದರಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಶ್ವೇತಾ ನಾಯ್ಕ ಇದ್ದಾರೆ, ತಂದೆಯವ್ರ ಮನೆಯೂ ಇತ್ತು. ಈಗ ಅವರು ಮಾರಾಟ ಮಾಡ್ಕೊಂಡು ಬೇರೆಯವ್ರು ಕೊಟ್ಟಿದ್ದಾರೆ. ಯಾರಿಗೂ ಅದು ಕೊಟ್ಟಿಲ್ಲಲ್ಲ, ನೀರು ಇಲ್ಲ, ಅದಕ್ಕೆ ಅವ್ರು ಆ ರೀತಿ ಮಾಡ್ಕೊಂಡು ಹೋದ್ರು. ಅಂದ್ರೆ ಅವ್ರ ಹೆಸರಿಗೂ ಮನೆ ಮಾಡಿಕೊಡ್ಲಿಲ್ಲ. ಅಲ್ಲಿ ಇರ್ಲಿಕ್ಕೆ ಆಗುದಿಲ್ಲಾಗಿತ್ತು, ರಾತ್ರಿ ಬೆಳಗ್ಗೆ ಎಲ್ಲ ಬರ್ತಾ ಇತ್ತಲ್ಲ, ಮತ್ತು ಸರಾಯಿ ಕುಡ್ಕೊಂಡು ಇದು ಮಾಡ್ತಾ ಇರ್ತಿದ್ರು ಅಲ್ಲಿ. ಅಲ್ಲಿವರೆಗೂ ನಾವು ಇದನ್ನು ಮಾಡಿದ್ರಲ್ಲ. ಈಗ ಎರಡ್ ಸಾವಿರ ಹನ್ನೆರಡು ತನಕ ನಮ್ಮ ಅಕ್ಕನವ್ರಿಗೆ ಅಲ್ಲಿ ಇಟ್ಟಿದ್ರು ಆ ಮನೆಯಲ್ಲಿ, ಅವರೇ ಇದ್ದಿದ್ರು. ಆದ್ರೆ ಅವ್ರೇನ್ ಮಾಡ್ತಿದ್ರು, ಕಲ್ಲು ಹೊಡೆದು ಇದನ್ನು ಮಾಡಿದ್ರು. ಆದರೂ ನಾವು ಇವ್ರಿಗೆ ತಹಶೀಲ್ದಾರಿಗೆ ತಿಳಿಸಿದ್ವಿ, ಸರ್ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ, ಎಲ್ಲಿ ಅದು ನಿಮ್ಮ ಹೆಸರಿಗೆ ಬರ್ತದೆ. ಆದರೆ ಹದಿನೈದನೇ ಇಸ್ವಿಯಲ್ಲಿ ರಮೇಶ್ ನಾಗಪ್ಪ ಗೌಡ ಇವರೆಲ್ಲ ಯಾವಾಗಲೂ ಬಂದು ಅದನ್ನು ತೆಗೆದುಕೊಂಡು ಹಾಕಿದ್ರು. ಕಡೆಗೆ ನಮ್ಮ ಮಾಹಿತಿ ಸಿಕ್ಕಿದ ನಂತರ ನಾವೇನು ಮಾಡಿದ್ವಿ, ಅವ್ರಿಗೆ ತಿಳಿಸಿದ್ವಿ. ಯಾರಿಗೆ? ಪೊಲೀಸ್ ಸ್ಟೇಷನಿಗೆ. ಪೊಲೀಸ್ ಸ್ಟೇಷನಿಗೆ ಅವರಿಗೆ ಕಂಪ್ಲೇಂಟ್ ಮಾಡಿಕೊಟ್ಟಾಗ ಇವ್ರೇನು ಹೇಳಿದ್ರು, ಯಾರು ಅಲ್ಲಿ ಹೋಗಿದ್ರು ಅಂದರೆ ತನಗೂ ಗೊತ್ತಿಲ್ಲ ನಿನ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಇವರು ತಹಶೀಲ್ದಾರ್ ಬಂದಿದ್ರು ಆ ವೇಳೆಗೆ. ತಹಶೀಲ್ದಾರ್ ಬಂದು ಕೇಳಿದ್ರು, ಈ ಜಾಗ ಯಾರು ಸ್ವಚ್ಛ ಮಾಡಿದ್ದಾರೆ ಅಂತ. ನಮ್ಗೆ ಗೊತ್ತೇ ಇಲ್ಲ ಅಂತ. ರಾತ್ರೋ ರಾತ್ರಿಗೆ ಒಂಬತ್ತು ಇದು ಕಾಣಿಕೆ ಕಲ್ಲಿತ್ತು, ಅದು ಇದಕ್ಕೆ ಹಾಕೋದು. ಮತ್ತು ನಾವು ಕಂಪೌಂಡ್ ಹಾಕಿದ್ವಿ, ಕಂಪೌಂಡ್ ಒಡೆದು ತೆಗ್ದ ತೆಗೆದಿದ್ದಾರೆ, ಏನೂ ಇಲ್ಲ ಅಲ್ಲಿ. ಮತ್ತು ಮನೇನೂ ಧ್ವಂಸ ಮಾಡಿದರು, ಹಂಚು ಕಟ್ಟಿಗೆ ಎಲ್ಲನೂ ತಗೊಂಡು ಹೋಗಿದ್ದಾರೆ. ಏನು ಒಂದೇನೂ ಇಲ್ಲ, ಪಾತ್ರೆ ಎಲ್ಲನೂ ಅವ್ರು ತಗೊಂಡು ಹೋಗಿದ್ದಾರೆ. ಇದು ಹದಿನಾರನೇ ಇಸ್ವಿಯಲ್ಲಿ ಪಂಚನಾಮೆ ಆಗಿದೆ ಆ ಆ ಜಾಗನ. ಆದರೂ ಇದಕ್ಕೆ ಅವರು ಸುಮ್ಮನೆ ಇದ್ದಿದ್ರು. ನಂತರ ಒಂಬತ್ತು ಹತ್ತೊಂಬತ್ತನೇ ಇಸ್ವಿಗೆ ನಾನು ಡಿ ಸಿ ಆಫೀಸಿಗೆ ಹೋದಾಗ ಅವರು ಇದನ್ನು ಕೊಟ್ಟಿದ್ರು, ಡಿಸ್ಪ್ಯಾಚ್ ಮಾಡಿದ್ದ ಆರ್ ಟಿ ಸಿ. ಆವಾಗ ಪರ್ಸಪ್ಪನವರು ಅಸಿಸ್ಟೆಂಟ್ ತಹಸೀಲ್ದಾರ್ ಇದ್ದರು. ಅವ್ರೇನು ಮಾಡಿದ್ರು, ತಾನು ಮಾಡಿಕೊಡ್ತೇನೆ ಅಂತ ತಗೊಂಡ್ರು. ಮಾಡಿ ಬಿಣ್ಗಾಗೆ ಕಳಿಸಿದ್ದೇನೆ ಅಂತ. ಆದರೂ ಆರಾಯದಲ್ಲಿ ಎಂಟು ತಿಂಗಳು ಉಳಿತು. ನಂತರ ಬಿಣ್ಗಾ ಬಂದಿದ್ದು ಅದು ಕಾಗದ. ಆದರೆ ಅದು ಇನ್ನುವರೆಗೆ ನಮ್ಮ ಕೈ ಸೇರಲಿಲ್ಲ. ಈಗ ನಾವು ಇಪ್ಪತ್ತು ಸಲ ಹೋಗ್ತಾ ಇದ್ದಾರೆ, ಡಿ ಒ ಅವರಿಗೆ ಭೇಟಿಯಾಗಿದ್ದಾರೆ, ಅಸಿಸ್ಟೆಂಟ್ ಡಿ ಒ ಪಿಗೆ. ಆದರೆ ಯಾರೂ ಇನ್ನೂವರೆಗೆ ಮಾಡಿಕೊಟ್ಟಿಲ್ಲ ನಮ್ಮ ಹೆಸರಿಗೆ. ಆದರೆ ಪಟ್ಟ ಮಾತ್ರ ಕೊಟ್ಟಿದ್ದಾರೆ ಇಷ್ಟೇ ರೀ. ಈಗ ಇವರು ಆದರೂ ನಾವು ಕೇಳಿದರು, ಇದು ಯಾರಿಂದ ಇದು ಹಣ ಬಂದಿದೆ, ಯಾರು ಕಳಿಸಿದ್ದಾರೆ ಅಂತ. ಬೋರ್ಡೇ ಹಾಕಲಿಲ್ಲ ಆಗಿದ್ದು, ಇದರಿಂದ ಯಾವುದೂ ಇಲ್ಲ.
ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆಗೆ ಪತ್ರ ಬರೆದು ಹತ್ತು ತಿಂಗಳಾದರೂ ಪ್ರತಿಕ್ರಿಯೆ ಇಲ್ಲದ ಹಿನ್ನೆಲೆಯಲ್ಲಿ ಪಟ್ಟಾದಾರರಿಗೆ ಪಹಣಿ ಪತ್ರಿಕೆಯಲ್ಲಿ ಸೇರ್ಪಡೆಗೊಳಿಸಲು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಹಿನ್ನಡೆಯಾಗಿದೆ. ಈ ಹಿಂದೆ ತನಗೆ ಮಂಜೂರಾದ ನಿವೇಶನದಲ್ಲಿ ತನ್ನ ಗುಡಿಸಲು ಇತ್ತು. ಶಾಲಾ ಕಟ್ಟಡ ನಿರ್ಮಾಣ ಹಂತದಲ್ಲಿ ತೆರವುಗೊಳಿಸಲಾಗಿದೆ. ಇದೀಗ ಸಂಬಂಧಿಕರೋರ್ವರ ಮನೆಯಲ್ಲಿ ವಾಸವಿದ್ದು, ಇನ್ನುಳಿದ ನಿವೇಶನದಲ್ಲೂ ಸಭಾಭವನ ನಿರ್ಮಿಸಲಾಗುತ್ತಿದೆ. ಇನ್ನು ಅಳಿದು ಉಳಿದ ನಿವೇಶನಕ್ಕೆ ಅರಣ್ಯ ಇಲಾಖೆಯಿಂದ ನಿರಪೇಕ್ಷಣಾ ಪತ್ರ ಲಭಿಸದೆ ಪಹಣಿ ಪತ್ರಿಕೆಯೂ ಸಿಗುತ್ತಿಲ್ಲ. ಹೀಗಾಗಿ ನನ್ನಂತೆ ಇಪ್ಪತ್ತೈದು ಪಟ್ಟಾದಾರರು ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಸಂಬಂಧಪಟ್ಟವರು ಆದಷ್ಟು ಬೇಗ ಪಹಣಿ ಪತ್ರಿಕೆಯಲ್ಲಿ ತಮ್ಮ ಹೆಸರನ್ನು ದಾಖಲು ಮಾಡುವಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ವೃದ್ಧೆ ತನ್ನ ಅಳಲನ್ನ ತೋಡಿಕೊಂಡಿದ್ದಾಳೆ.
ನನ್ನ ಹೆಸರು ರುಕ್ಮಿಣಿ ಸುಧಾಕರ್ ಗೌಡ. ನಾನಿಲ್ಲಿ ಬಿಣಗಾದಲ್ಲಿ ನಗರಸಭೆ ಸದಸ್ಯೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮದು ಇದು ಶಾಲೆ, ಮುಡ್ಲಮಕ್ಕಿ ಶಾಲೆ. ಮೊದಲಿಂದನೂ ಕೂಡ ಇದು ಇದು ಒಂದು ಇವತ್ತೇನು ಕಟ್ಟಡ ಆಗಿದೆ, ಮೊದಲಿಂದನೂ ಕೂಡ ಶಾಲೆ ಆವರಣ ಅಂತಲೂ ಕೂಡ ನಾವು ಮೊದಲಿಂದ ವಹಿವಾಟು ಮಾಡಿಕೊಂಡಿದ್ದೀವಿ. ಅದೇ ಪ್ರಕಾರ ಸರ್ಕಾರದಿಂದ ಏನು ಅನುದಾನ ಬಂದಿದೆ, ಶಾಲೆ ಆವರಣದಲ್ಲಿ ಆ ಅನುದಾನನ ಹಾಕಬೇಕು, ನಮಗೆ ಶಾಲೆ ಮಕ್ಕಳಿಗೆ ಹೆಚ್ಚಿನ ಕೊಠಡಿ ಬೇಕು, ಮತ್ತು ಹಳೆ ಕಟ್ಟಡ ಕೂಡ ದುರಸ್ತಿ ಬೀಳುವ ಹಂತದಲ್ಲಿದೆ, ಅದಕ್ಕೋಸ್ಕರ ನಮಗೆ ಹೊಸ ಕಟ್ಟಡ ಅವಶ್ಯಕತೆ ಇತ್ತು. ಶಾಲೆ ಆವರಣದಲ್ಲಿ ನಾವು ಈ ಕಟ್ಟಡವನ್ನು ಮಂಜೂರು ಮಾಡ್ಬೋದು, ಕಟ್ಬೋದು ಕಟ್ಟಬೋದು ಅಂತ ಹೇಳಿಕೊಂಡು ಇವತ್ತು ಸಭಾಭವನ ಮತ್ತು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ. ಮತ್ತು ಸರ್ಕಾರ ಸರ್ಕಾರದ್ದೇ ಅನುದಾನ ಆಗಿರುವುದರಿಂದ ಆಗಿರುವುದರಿಂದ ಇದನ್ನು ನಾವು ಇವಾಗ ನಿರ್ಮಾಣ ಮಾಡಿ ಕಾಮಗಾರಿ ಪೂರ್ಣ ಹಂತದಲ್ಲೇ ಇದೆ. ಸಭಾಭವನ ಕೂಡ ಅರ್ಧ ಪೂರ್ಣ ಆಗಿಲ್ಲ. ಇನ್ನು ಮುಂದೆ ಕೂಡ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಂಡು ನಮಗೆ ಇದು ಅವಶ್ಯಕತೆ ಇರಬೇಕು. ಇದು ಮಕ್ಕಳಿಗೋಸ್ಕರ ಮಾಡಿರುವಂಥದ್ದು. ಶಾಲಾ ಮಕ್ಕಳು ಆಟದ ಮೈದಾನನೂ ಕೂಡ ಇಲ್ಲ ಇಲ್ಲಿ. ಆದರೂ ಕೂಡ ಇರುವುದೇ ಮೈದಾನದಲ್ಲಿ ಶಾಲಾ ಕಟ್ಟಡ ಮತ್ತು ಮೈದಾನದ ವ್ಯವಸ್ಥೆ ಮಾಡಿಕೊಂಡು ಊರಿನ ಎಲ್ಲರದ್ದು ಸಹಕಾರದೊಂದಿಗೆ ಇದನ್ನು ನಿರ್ಮಿಸಿದ್ದಾರೆ. ಒಬ್ಬರೇ ಏನು ನಮ್ಮದು ಇದು ಕಾಂಪೌಂಡ್ ಇದೆ, ಶಾಲೆ ಆವರಣದಲ್ಲಿ ಮಾಡಬಾರ್ದು, ಯಾರ್ದು ತಕರಾರಿಲ್ಲ. ಎಲ್ಲರ ಊರಿನವರು ಒಪ್ಪಿಗೆ ಪಡ್ಕೊಂಡೇ ನಾವು ಇವತ್ತು ಈ ಒಂದು ಕೆಲಸವನ್ನು ಮಾಡಿದ್ದೀವಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven.
Eight one five zero nine double three six seven six, landline zero eight three eight two two six five nine double three, zero eight three eight two two six five triple three.